ಆಕಾಶವಾಣಿ.
ಬನ್ನಿ ಬನ್ನಿ ಸ್ವಾಗತವು ನಿಮಗೆ ರಾಷ್ಟ್ರಕೂಟ ಕೆಲಕೆ. ಬನ್ನಿರಿಂದು ಈ ಪುಣ್ಯಧರೆಗೆ ನೃಪತುಂಗ ಮೆರೆದ ನೆಲಕ್ಕೆ.
ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ. ಈ ಕಾರ್ಯಕ್ರಮದ ಪ್ರಾಯೋಜಕರು ವಿಕಾಸ್ ಅಕಾಡೆಮಿ ಕಲಬುರಗಿ ಮತ್ತು
ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ ಪಂಚಮಂಡಳಿ ಸೇಡಂ.
ಧರ್ಮ ಮತ್ತು ಸಂಸ್ಕೃತಿಗೆ, ನಾಡಿನ ಸಮಗ್ರ ವಿಕಾಸಕ್ಕೆ ಮುಡುಪಾದ ಕಲ್ಯಾಣ ಕರ್ನಾಟಕದಲ್ಲಿನ ಅನುಭವದ ಸ್ಥಳ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ.
ಬನ್ನಿ, ಸಹಬಾಳ್ವೆಯೊಂದಿಗೆ ಶ್ರಮಿಸೋಣ, ಪ್ರಕೃತಿ ಕೇಂದ್ರಿತ ಸಮಗ್ರ ವಿಕಾಸಕ್ಕಾಗಿ ದುಡಿಯೋಣ.
ಆತ್ಮೀಯ ಕೆಡುಗರಿಗೆಲ್ಲ ನಮಸ್ಕಾರ. ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ ಕಾರ್ಯಕ್ರಮದ ಮತ್ತೊಂದು ಸಂಚಿಕೆಗೆ ಆತ್ಮೀಯವಾದಂತ ಸ್ವಾಗತ. ಕೆಳುಗರೆ, ಮೊದಲಿಗೆ ಇಂದಿನ ಸಂಚಿಕೆಯಲ್ಲಿ ವಿಕಾಸ ವಾರ್ತೆ ಕೇಳಿಬರೋಣ. ಏಳನೇ ಭಾರತೀಯ ಸಂಸ್ಕೃತಿ ಉತ್ಸವದ ಕಾರ್ಯಕ್ರಮದ ಪೂರ್ವ ತಯಾರಿ ಹಾಗೂ ಆಮಂತ್ರಣ ಪತ್ರಿಕೆಗೆ ಅಂತಿಮ ರೂಪ ಕೊಡುವ ದೃಷ್ಟಿಯಿಂದ ಅಖಿಲ ಭಾರತ ಮಟ್ಟದಲ್ಲಿ ಭಾರತ ವಿಕಾಸ ಸಂಗಮದ ಪ್ರಬುದ್ಧ ಜನರ, ಮಾರ್ಗದರ್ಶಕರ, ಕಾರ್ಯಕರ್ತರ ಎರಡು ದಿನದ ಸಭೆ ಉತ್ತರ ಪ್ರದೇಶದ ಬೃಂದಾವನದ ಗೀತಾ ಆಶ್ರಮದಲ್ಲಿ ಜುಲೈ ಇಪ್ಪತ್ತೇಳು ಹಾಗೂ ಇಪ್ಪತ್ತೆಂಟರಂದು ನಡೆಯಿತು. ಸಭೆಯಲ್ಲಿ ದೇಶದ ವಿವಿಧೆಡೆಗಳಿಂದ ಕನಿಷ್ಠ ಅರವತ್ತಕ್ಕೂ ಹೆಚ್ಚು ಜನ ಭಾಗವಹಿಸಿದ್ದರು. ಭಾರತ ವಿಕಾಸ ಸಂಗಮದ ಸಂಸ್ಥಾಪಕರಾದ ಶ್ರೀ ಕೆಎನ್ ಗೋವಿಂದಾಚಾರ್ಯರು ಉಪಸ್ಥಿತರಿದ್ದರು ಹಾಗೂ ಮುಖ್ಯ ವಕ್ತಾರರಾಗಿ ಕಾರ್ಯಕ್ರಮದ ಕುರಿತು ಎರಡು ದಿನಗಳ ಕಾಲ ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಶ್ರೀ ಬಸವರಾಜ್ ಪಾಟೀಲ್ ಅವರು ಮಾರ್ಗದರ್ಶನ ಮಾಡಿದರು. ಏಳನೇ ಭಾರತೀಯ ಸಂಸ್ಕೃತಿ ಉತ್ಸವ ಹಾಗೂ Kottala Swarna ಎರಡ್ ಸಾವಿರದ ಇಪ್ಪತ್ತೈದರ ಅಂಗವಾಗಿ ಈ ಆಗಸ್ಟ್ ತಿಂಗಳಿನಲ್ಲಿ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಪೂಜ್ಯರು ಆಗಿರುವ ಪರಮಪೂಜ್ಯ ಶ್ರೀ ಸದಾಶಿವ ಸ್ವಾಮಿಗಳು ಕಲ್ಯಾಣ ಕರ್ನಾಟಕದ ಎಲ್ಲಾ ತಾಲೂಕು ಕೇಂದ್ರಗಳಲ್ಲಿ ವಿಕಾಸ ಯಾತ್ರೆ ನಡೆಸಲಿದ್ದಾರೆ. ಈ ಯಾತ್ರೆಯಲ್ಲಿ ಅವರು ಅಭೂತಪೂರ್ವ ಕಾರ್ಯಕ್ರಮದ ಕುರಿತಾಗಿ ಮಾಹಿತಿ ಮಾರ್ಗದರ್ಶನ ನೀಡಿ ಪ್ರಚಾರ ಕೈಗೊಳ್ಳಲಿದ್ದಾರೆ. ವಿಕಾಸ ವಾರ್ತೆ ಕೇಳಿದಿರಿ. ಆತ್ಮೀಯ ಕೆಳುಗರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಸ್ವರ್ಣ ಜಯಂತಿ ಮಹೋತ್ಸವ ಹಾಗೂ ಏಳನೇ ಭಾರತೀಯ ಸಂಸ್ಕೃತಿ ಉತ್ಸವ ಮುಂಬರುವ ಅಂದರೆ ಎರಡ್ ಸಾವಿರದ ಇಪ್ಪತ್ತೈದನೇ ಜನವರಿ ಇಪ್ಪತ್ತೊಂಬತ್ತರಿಂದ ಫೆಬ್ರವರಿ ಆರನೇ ತಾರೀಕಿನವರೆಗೆ ನಡೆಯಲಿದೆ. ಈ ಹಿನ್ನೆಲೆಯಲ್ಲಿ ಶಾಲಾ ಮಕ್ಕಳಿಗಾಗಿ ಕೆಲವೊಂದಿಷ್ಟು ವಿಶೇಷ ಸ್ಪರ್ಧೆಗಳನ್ನ ಸಹ ಏರ್ಪಡಿಸಲಾಗಿದೆ. ಈ ಸ್ಪರ್ಧೆಗಳು ಕಲ್ಯಾಣ ಕರ್ನಾಟಕದ ಐವತ್ತು ತಾಲೂಕಾ ಕೇಂದ್ರಗಳಲ್ಲಿ ಮಾತ್ರ ನಡೆಯುತ್ತಿವೆ. ಕಲ್ಯಾಣ ಕರ್ನಾಟಕದ ಐವತ್ತು ತಾಲೂಕುಗಳ ವಿದ್ಯಾರ್ಥಿಗಳು ಇದರಲ್ಲಿ ಭಾಗವಹಿಸಬಹುದು. ಇನ್ನುಳಿದಂತೆ ನಮ್ಮ ಬೇರೆ ಜಿಲ್ಲೆಯ ತಾಲೂಕಿನ ಮಕ್ಕಳು ಈ ಒಂದು ಉತ್ಸವದಲ್ಲಿ ಹತ್ತು ದಿನಗಳ ಕಾಲ ಒಂದು ಪ್ರವಾಸವನ್ನಾಗಿ ಮಾಡಿಕೊಂಡು ಇದರಲ್ಲಿ ಭಾಗವಹಿಸಬಹುದು. ವಿಜ್ಞಾನ ಪ್ರದರ್ಶನ ಮತ್ತು ಮಕ್ಕಳ ಲೋಕ ಪ್ರದರ್ಶನದಲ್ಲಿ ಬೇರೆ ಜಿಲ್ಲೆಯ ಬೇರೆ ತಾಲೂಕಿನ ಮಕ್ಕಳು ಭಾಗವಹಿಸಬಹುದು. ಬನ್ನಿ, ಈ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ವಿವರವಾದ ಮಾಹಿತಿಯನ್ನ ಪಡೆಯೋಣ. ಸ್ಪರ್ಧೆಗಳ ಬಗ್ಗೆ ಮಾಹಿತಿಯನ್ನ ಮಾಡ್ತಾ ಇದ್ದಾರೆ ಸ್ವರ್ಣ ಜಯಂತಿ ಮಹೋತ್ಸವದ ಕಲಬುರಗಿ ಕಾರ್ಯಾಲಯದ ಪ್ರಮುಖರಾಗಿರುವ ಅಂಬಿಕಾ ಎಸ್ ಶೆಳ್ಳಗಿ ಅವರು.
ಸಂಕಲ್ಪ ಸಾಧನೆ ವಿಕಾಸ ಶಾಲೆ ಸಾಮಾಜಿಕ ಪರಿವರ್ತನೆಯ ಕೇಂದ್ರವಾಗಬೇಕು ಎಂಬ ದೃಷ್ಟಿಕೋನದೊಂದಿಗೆ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಇಂದು ಕೇವಲ ಶಿಕ್ಷಣ ಸಂಸ್ಥೆ ಅಷ್ಟೇ ಆಗಿರದೆ ತಾಯಿ ಭಾರತಿಗೆ ಜಗನ್ಮಾತೆಯನ್ನಾಗಿ ಮಾಡಲು ಇಡೀ ಸಮಾಜ ಎದ್ದು ನಿಲ್ಲಲು ಮಾರ್ಗದರ್ಶನ ಮಾಡುತ್ತಲಿದೆ. ಇದರ ಸಂಪರ್ಕ ದೇಶದ ಉದ್ದಗಲಕ್ಕೆ ಹರಡಿದ್ದು ಅನೇಕ ಸಜ್ಜನ ಶಕ್ತಿಗಳು, ಸಂಸ್ಥೆಗಳು ಈ ನಿಟ್ಟಿನಲ್ಲಿ ಕೈಜೋಡಿಸಿವೆ. ಕಲ್ಯಾಣ ಕರ್ನಾಟಕವನ್ನು ಪ್ರಯೋಗ ಭೂಮಿಯನ್ನಾಗಿ ಮಾಡಿಕೊಂಡು ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ವಿಕಾಸ್ ಅಕಾಡೆಮಿ ಶಿಕ್ಷಣ, ಯುವ, ಮಹಿಳೆ, ಗ್ರಾಮ ವಿಕಾಸ, ಸ್ವಯಂ ಉದ್ಯೋಗ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಐವತ್ತು ವರ್ಷಗಳನ್ನು ಪೂರೈಸಿ ಸ್ವರ್ಣ ಜಯಂತಿಯೊಂದಿಗೆ ಏಳನೇ ಭಾರತೀಯ ಸಂಸ್ಕೃತಿ ಉತ್ಸವವನ್ನು ಆಚರಿಸುತ್ತಿದೆ. ಈ ಉತ್ಸವ ಒಂಬತ್ತು ದಿನಗಳ ಕಾಲ ನಡೆಯಲಿದ್ದು ಒಟ್ಟು ಎರಡ್ನೂರ ನಲವತ್ತು ಎಕರೆ ಪ್ರದೇಶದಲ್ಲಿ ಪ್ರಕೃತಿ ನಗರ ಬೀರ್ನಳ್ಳಿ ಸೇಡಂ ಕಲಬುರಗಿ ರಸ್ತೆಯಲ್ಲಿ ಜನವರಿ ಇಪ್ಪತ್ತೊಂಬತ್ತರಿಂದ ಫೆಬ್ರವರಿ ಆರು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಡೆಯಲಿದೆ. ಈ ವಿಚಾರವನ್ನು ಕಲ್ಯಾಣ ಕರ್ನಾಟಕದ ಶ್ರೀ ಸಾಮಾನ್ಯನಿಗೆ ಪರಿಚಯಿಸುವ ನಿಟ್ಟಿನಲ್ಲಿ ಹಾಗೂ ಶಿಕ್ಷಣ ವ್ಯವಸ್ಥೆಗೆ ಪರಿಚಯಿಸುವ ನಿಟ್ಟಿನಲ್ಲಿ ಹಲವಾರು ಸ್ಪರ್ಧೆಗಳನ್ನು ಶಾಲಾ ಮಕ್ಕಳಿಗಾಗಿ ಏರ್ಪಡಿಸಲಾಗಿದೆ. ಸ್ಪರ್ಧೆಯು ಆಗಸ್ಟ್ ಹನ್ನೊಂದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕಲ್ಯಾಣ ಕರ್ನಾಟಕದ ಎಲ್ಲಾ ತಾಲೂಕಾ ಕೇಂದ್ರಗಳಲ್ಲಿ ನಡೆಯಲಿದೆ. ಆ ಸ್ಪರ್ಧೆಗಳ ವಿವರ: ಕತೆ ಹೇಳುವ ಸ್ಪರ್ಧೆ ಒಂದರಿಂದ ಮೂರನೇ ತರಗತಿ ವಯಸ್ಸಿನ ಮಕ್ಕಳು ಒಂದು ಮಗು ಪ್ರತಿ ಶಾಲೆಯಿಂದ ಭಾಗವಹಿಸಬಹುದು. ಚಿತ್ರಕಲಾ ಸ್ಪರ್ಧೆ ವಿಷಯ ನಿಸರ್ಗ ನಾಲ್ಕರಿಂದ ಏಳನೇ ತರಗತಿ ಒಂದು ಗಂಟೆ ಕಾಲಾವಧಿ ಎರಡು ಮಕ್ಕಳು. ಭಾಷಣ ಸ್ಪರ್ಧೆ ವಿಷಯ ನಿತ್ಯ ವಿಜ್ಞಾನ ಐದು ನಿಮಿಷ ಕಾಲಾವಧಿ ನಾಲ್ಕರಿಂದ ಏಳನೇ ತರಗತಿ ಎರಡು ಮಕ್ಕಳು. ಶಾಸ್ತ್ರೀಯ ನೃತ್ಯ ಸ್ಪರ್ಧೆ ಏಳರಿಂದ ಒಂಬತ್ತನೇ ತರಗತಿ ಒಬ್ಬ ವಿದ್ಯಾರ್ಥಿನಿ ಒಂದು ಶಾಲೆಯಿಂದ. ರಂಗೋಲಿ ಹಾಕುವ ಸ್ಪರ್ಧೆ ಅವಧಿ ಮೂವತ್ತು ನಿಮಿಷ ಏಳರಿಂದ ಒಂಬತ್ತನೇ ತರಗತಿ ಒಬ್ಬ ವಿದ್ಯಾರ್ಥಿನಿ. ಸಮೂಹ ಗಾಯನ ಸ್ಪರ್ಧೆ ಆರು ನಿಮಿಷ ಏಳರಿಂದ ಒಂಬತ್ತನೇ ತರಗತಿ ಐದು ಮಕ್ಕಳ ತಂಡ ದೇಶಭಕ್ತಿ ಮತ್ತು ಭಕ್ತಿ ಗೀತೆಯನ್ನು ವಾದ್ಯರಹಿತವಾಗಿ ಹಾಡಬೇಕು. ಹಗ್ಗ ಜಿಗಿದಾಟ ಸ್ಪರ್ಧೆ ಎಂಟರಿಂದ ಒಂಬತ್ತನೇ ತರಗತಿ ಎರಡು ವಿದ್ಯಾರ್ಥಿನಿಯರು ಪ್ರತಿ ಶಾಲೆಯಿಂದ ಭಾಗವಹಿಸಬಹುದು. ಸೂರ್ಯ ನಮಸ್ಕಾರ ಸ್ಪರ್ಧೆ ಎಂಟರಿಂದ ಒಂಬತ್ತನೇ ತರಗತಿಯ ಎರಡು ವಿದ್ಯಾರ್ಥಿಗಳು. ಚಿತ್ರಕಲಾ ಸ್ಪರ್ಧೆ ಸ್ವಚ್ಛ ಮತ್ತು ಹಸಿರು ಭೂಮಿ ಅವಧಿ ಒಂದು ಗಂಟೆ ಎಂಟರಿಂದ ಹತ್ತನೇ ತರಗತಿಯ ಎರಡು ಮಕ್ಕಳು. ಭಾಷಣ ಸ್ಪರ್ಧೆ ಭಾರತದ ವೈಜ್ಞಾನಿಕ ಪರಂಪರೆ ವಿಷಯವಾಗಿದ್ದು ಎಂಟರಿಂದ ಹತ್ತನೇ ತರಗತಿಯ ಎರಡು ಮಕ್ಕಳು ಪ್ರತಿ ಶಾಲೆಯಿಂದ ಭಾಗವಹಿಸಬಹುದು. ರಸಪ್ರಶ್ನೆ ಕಾರ್ಯಕ್ರಮವನ್ನು ಪ್ರೌಢಶಾಲಾ ಮಕ್ಕಳಿಗಾಗಿ ಹಮ್ಮಿಕೊಂಡಿದ್ದು ಎರಡು ವಿಷಯಗಳು, ಒಂದು ಸಾಮಾನ್ಯ ವಿಜ್ಞಾನ ತಂತ್ರಜ್ಞಾನ ಹಾಗೂ ಸಾಮಾನ್ಯ ಜ್ಞಾನ. ಎರಡು ಮಕ್ಕಳ ತಂಡ ಪ್ರತಿ ಶಾಲೆಯಿಂದ ಈ ಎರಡು ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಬಹುದು. ಕಲ್ಯಾಣ ಕರ್ನಾಟಕದ ಮಹಿಳೆಯರು ಮತ್ತು ಪುರುಷರಿಗಾಗಿ ಭಜನೆ ಹಾಡುವ ಸ್ಪರ್ಧೆ ಹಾಗೂ ಕೋಲಾಟ ಸ್ಪರ್ಧೆ. ಈ ಎರಡು ಸ್ಪರ್ಧೆಗಳಲ್ಲಿ ವಯಸ್ಸಿನ ಯಾವುದೇ ಮಿತಿ ಇರುವುದಿಲ್ಲ. ಭಜನೆ ಹಾಡುವ ಸ್ಪರ್ಧೆಯಲ್ಲಿ ಭಜನಾ ತಂಡಗಳು ತಮ್ಮ ಏಳು ಜನರ ತಂಡವನ್ನು ತೆಗೆದುಕೊಂಡು ಭಾಗವಹಿಸಬಹುದು. ಕೋಲಾಟ ಸ್ಪರ್ಧೆಯಲ್ಲಿ ಆರು ನಿಮಿಷಗಳ ಕಾಲಾವಧಿಯೊಂದಿಗೆ ಮಹಿಳೆಯರು ಮತ್ತು ಪುರುಷರು ಅಥವಾ ಮಕ್ಕಳು ಹನ್ನೆರಡು ಜನರ ತಂಡವನ್ನು ಜನಪದ ಗೀತೆಯೊಂದಿಗೆ ತಮ್ಮ ಕೋಲಾಟ ಪ್ರದರ್ಶನವನ್ನು ನೀಡಿ ಸ್ಪರ್ಧೆಯಲ್ಲಿ ಭಾಗವಹಿಸಬಹುದು. ಈ ಎಲ್ಲಾ ಸ್ಪರ್ಧೆಗಳನ್ನು ಮೂರು ಹಂತಗಳಲ್ಲಿ ನಾವು ಆಯೋಜಿಸಿದ್ದೇವೆ: ತಾಲೂಕಾ ಹಂತ, ಜಿಲ್ಲಾ ಹಂತ ಹಾಗೂ ವಿಭಾಗ ಮಟ್ಟ. ತಾಲೂಕಾ ಹಂತವನ್ನು ನಾವು ಆಗಸ್ಟ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕಲ್ಯಾಣ ಕರ್ನಾಟಕದ ಎಲ್ಲಾ ತಾಲೂಕಾ ಕೇಂದ್ರಗಳಲ್ಲಿ ಎಲ್ಲಾ ಸ್ಪರ್ಧೆಗಳನ್ನು ಆಯೋಜನೆ ಮಾಡಿದ್ದೇವೆ. ತಾಲೂಕಾ ಹಂತದಲ್ಲಿ ಭಾಗವಹಿಸಿ ಮೊದಲ ಬಹುಮಾನ ಪಡೆದವರು, ಜಿಲ್ಲಾ ಹಂತದಲ್ಲಿ ಭಾಗವಹಿಸಿ ಮೊದಲ ಬಹುಮಾನ ಪಡೆದವರು ವಿಭಾಗ ಹಂತದ ಸ್ಪರ್ಧೆಗೆ ಅರ್ಹತೆಯನ್ನು ಪಡೆದಿರುತ್ತಾರೆ. ವಿಭಾಗ ಮಟ್ಟದಲ್ಲಿ ಭಾಗವಹಿಸಿ ವಿಜೇತರಾದವರಿಗೆ ಪ್ರಶಸ್ತಿ ಪತ್ರ ಹಾಗೂ ಬಹುಮಾನವನ್ನು ಉತ್ಸವದ ವೇದಿಕೆಯಲ್ಲಿ ಕೊಡಲಾಗುವುದು. ತಾಲೂಕಾ ಹಾಗೂ ಜಿಲ್ಲಾ ಹಂತದಲ್ಲಿ ಭಾಗವಹಿಸಿದ ಎಲ್ಲಾ ಮಕ್ಕಳಿಗೂ ಪ್ರಮಾಣ ಪತ್ರವನ್ನು ವಿತರಿಸಲಾಗುವುದು. ಈಗಾಗಲೇ ಸರ್ಕಾರದಿಂದ ಆದೇಶವಾಗಿದ್ದು, ಎಲ್ಲಾ ಕಲ್ಯಾಣ ಕರ್ನಾಟಕದ ಸರ್ಕಾರಿ, ಅನುದಾನಿತ, ಅನುದಾನವಿಲ್ಲದ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಮಕ್ಕಳು ಕೂಡ ಈ ಸ್ಪರ್ಧೆಯಲ್ಲಿ ಭಾಗವಹಿಸಬಹುದು. ಸ್ಪರ್ಧೆಯ ಕುರಿತು ಹೆಚ್ಚಿನ ಮಾಹಿತಿಗಾಗಿ ಸ್ಪರ್ಧಾ ಸಂಚಾಲಕರನ್ನು ಸಂಪರ್ಕಿಸಿರಿ. ಕಲಬುರಗಿ ಜಿಲ್ಲೆ ಕಮಲಾಪುರ ಶ್ರೀ ಶಿವರಾಜ್ ಪಾಟೀಲ್, ಸ್ಥಳ ದೇಶಿ ಕೇಂದ್ರೀಯ ವಸತಿ ಶಾಲೆ, ನಾವದಗಿ, ಕಮಲಾಪುರ. ಮೊಬೈಲ್ ನಂಬರ್ ಎಂಟು ಎಂಟು ಆರು ಏಳು ಸೊನ್ನೆ ಎರಡು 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 ಐದು ಒಂಬತ್ತು. ಅಫ್ಜಲ್ಪುರ ಶ್ರೀಮತಿ ಅರ್ಚನಾ ಪುರೋಹಿತ್, ಶ್ರೀ ಶಿವಲಿಂಗೇಶ್ವರ ಶಿಕ್ಷಣ ಸಂಸ್ಥೆ, ಅಫ್ಜಲ್ಪುರ, ಒಂಬತ್ತು ಒಂಬತ್ತು ಎಂಟು ಆರು ನಾಲ್ಕು ಆರು ಒಂಬತ್ತು ಮೂರು ಎಂಟು ಎರಡು. ಕಾಳಗಿ ತಾಲೂಕು ಸ್ಪರ್ಧಾ ಸಂಚಾಲಕರು ಶ್ರೀ ಶಿವಕುಮಾರ್ ಶಾಸ್ತ್ರಿ, ಸ್ಥಳ ಶ್ರೀ ನೀಲಕಂಠ ಕಾಳೇಶ್ವರ ಕಲ್ಯಾಣ ಮಂಟಪ, ಕಾಳಗಿ. ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಏಳು ಎರಡು ಆರು ಸೊನ್ನೆ ಒಂಬತ್ತು ಏಳು ನಾಲ್ಕು ಏಳು. ಶಹಾಬಾದ್ ತಾಲೂಕು ಶ್ರೀ ಶರಣು ವಸ್ತ್ರ, ಸ್ಥಳ ಹಿಂದಿ ಶಾಲೆ, ಶಹಾಬಾದ್. ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಎಂಟು ಎರಡು ಐದು ಏಳು ಎರಡು ಏಳು. ಚಿಂಚೋಳಿ ಶ್ರೀ ಮೈಪಾಲ್ ರೆಡ್ಡಿ ಪಾಟೀಲ್, ಸ್ಥಳ ಶ್ರೀ ಶರಣಬಸವೇಶ್ವರ ವಿದ್ಯಾಮಂದಿರ ಹಿರಿಯ ಪ್ರಾಥಮಿಕ ಶಾಲೆ, ಬೋಗಾನಿಂಗದಳ್ಳಿ ರಸ್ತೆ. ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ನಾಲ್ಕು ಐದು ಎರಡು ಒಂಬತ್ತು ನಾಲ್ಕು ಆರು ನಾಲ್ಕು ನಾಲ್ಕು. ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕು ತಾಲೂಕಾ ಸಂಚಾಲಕರು ಬಸವರಾಜ್ ಬೊಮ್ಮನಹಳ್ಳಿ, ಸ್ಪರ್ಧಾ ಸಂಚಾಲಕರು ವಿಎಎಸ್ ಮನೋಹರ್. ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಎಂಟು ಆರು ಮೂರು ಏಳು ಐದು ಏಳು ಸೊನ್ನೆ ಆರು. ಕಲಬುರಗಿ ದಕ್ಷಿಣ ವಲಯ ಶ್ರೀ ಸಂಜೀವ್ ಕುಮಾರ್ ಫಿರಂಗಿ, ಉಪನ್ಯಾಸಕರು, ಸ್ಥಳ ವಿಜಿ ಮಹಿಳಾ ಕಾಲೇಜು, ಐವಾನ್ ಶಾಹಿ, ಕಲಬುರಗಿ. ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ಎಂಟು ಸೊನ್ನೆ ಆರು ಎಂಟು ಐದು ಸೊನ್ನೆ ಏಳು ನಾಲ್ಕು. ಕಲಬುರಗಿ ಉತ್ತರ ಶ್ರೀ ನರಸಪ್ಪ ರಂಗೋಲಿ, ಉಪನ್ಯಾಸಕರು, ಸ್ಥಳ ಶ್ರೀ ಚನ್ನಬಸವೇಶ್ವರ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ, ವೀರಶೈವ ಕಲ್ಯಾಣ ಮಂಟಪ, Jagruti colony, ring road, Kalaburagi. Mobile ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಎರಡು ಐದು ಐದು ಸೊನ್ನೆ ನಾಲ್ಕು ಎರಡು ಮೂರು. ಬೀದರ್ ಜಿಲ್ಲೆ ಬೀದರ್ ಶ್ರೀ ಬಸವರಾಜ್ ಅಷ್ಟಗಿ, ಸ್ಥಳ ಜನಸೇವಾ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ, ಪ್ರತಾಪ್ ನಗರ, ಬೀದರ್. ಮೊಬೈಲ್ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಸೊನ್ನೆ ಐದು ಎಂಟು ಐದು ಸೊನ್ನೆ ಸೊನ್ನೆ ಸೊನ್ನೆ. ಭಾಲ್ಕಿ ತಾಲೂಕು ಶ್ರೀ ರೇವಣಸಿದ್ದ ಜಾಡರ್, ಸ್ಥಳ ಸದ್ಗುರು ಪ್ರೌಢಶಾಲೆ, ಭಾಲ್ಕಿ ನಗರ. ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಎರಡು ಎರಡು ಒಂಬತ್ತು ಆರು ಒಂದು ಒಂದು ಎಂಟು. ಕಮಲ್ ನಗರ್ ಶ್ರೀ ಯಶವಂತರಾವ್ ಬೀದರ್, ಮೊಬೈಲ್ ಸಂಖ್ಯೆ ಒಂಬತ್ತು ನಾಲ್ಕು ನಾಲ್ಕು ಎಂಟು ಐದು ಆರು ಎಂಟು ಒಂದು ನಾಲ್ಕು ಸೊನ್ನೆ. ಔರಾದ್ ಶ್ರೀ ಪ್ರಶಾಂತ್ ಸಿಂಧೆ, ನವಚೇತನ ಶಾಲೆ, ಔರಾದ್. ಮೊಬೈಲ್ ಸಂಖ್ಯೆ ಎಂಟು ಒಂದು ಮೂರು ಒಂಬತ್ತು ಒಂಬತ್ತು ಮೂರು ಒಂದು ಒಂಬತ್ತು ನಾಲ್ಕು ಒಂದು.
ಚಿಟಗುಪ್ಪ ಶ್ರೀ ನೀಲ್ಕಂಠರಾವ್ ಇಸ್ಲಾಂಪುರ್ ಸದ್ಬೋಧಿನಿ ಶಿಕ್ಷಣ ಸಂಸ್ಥೆ ಚಿಟಗುಪ್ಪ, ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಏಳು ಎರಡು ಎಂಟು ಒಂಬತ್ತು ಏಳು ಐದು ನಾಲ್ಕು ಮೂರು. ಕೊಪ್ಪಳ ಜಿಲ್ಲೆ ಕೊಪ್ಪಳ ತಾಲೂಕು ಸಿದ್ದಾರೆಡ್ಡಿ ಡಂಬ್ರಳ್ಳಿ ಸ್ಪರ್ಧಾ ಸಂಚಾಲಕರು ವೀರೇಶ್ ಹಾಲ್ಗುಂಡಿ, ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಎರಡು ಸೊನ್ನೆ ಎಂಟು ಒಂದು ಐದು ನಾಲ್ಕು ಒಂದು ಒಂದು. ಕುಕನೂರು ತಾಲೂಕು ತಾಲೂಕಾ ಸಂಚಾಲಕರು ಸಿದ್ದು ಉಳ್ಳಾಗಡ್ಡಿ, ಸ್ಪರ್ಧಾ ಸಂಚಾಲಕರು ರಾಘವೇಂದ್ರ, ಮೊಬೈಲ್ ಸಂಖ್ಯೆ ಒಂಬತ್ತು ಐದು ಮೂರು ಒಂಬತ್ತು ಐದು ಎರಡು ಐದು ಒಂಬತ್ತು ಒಂಬತ್ತು ಒಂಬತ್ತು. ಸ್ಥಳ ವಿದ್ಯಾಶ್ರೀ ಶಾಲೆ ಕುಕನೂರು. ಯಲಬುರ್ಗಾ ತಾಲೂಕು ತಾಲೂಕಾ ಸಂಚಾಲಕರು ಶರಣಪ್ಪ ಗೋಣೆ, ದೊಡ್ಡನಗೌಡ ಸ್ಪರ್ಧಾ ಸಂಚಾಲಕರು, ಮೊಬೈಲ್ ಸಂಖ್ಯೆ ಏಳು ಸೊನ್ನೆ ಒಂಬತ್ತು ಸೊನ್ನೆ ಎರಡು ಎಂಟು ಒಂಬತ್ತು ಆರು ಎರಡು ಮೂರು. ಸ್ಥಳ ಅಕ್ಷಯ ಪಬ್ಲಿಕ್ ಶಾಲೆ ಯಲಬುರ್ಗಾ. ಕೊಪ್ಪಳ ಜಿಲ್ಲೆ ಕನಕಗಿರಿ ತಾಲೂಕು ಸ್ಪರ್ಧಾ ಸಂಚಾಲಕರು ಶ್ರೀಮತಿ ಶಂಷದ್ ಬೇಗಂ, ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ಮೂರು ಒಂದು ಮೂರು ಸೊನ್ನೆ ಎರಡು ಐದು ಸೊನ್ನೆ ಒಂಬತ್ತು. ಕಾರಟಗಿ ತಾಲೂಕು ಸ್ಪರ್ಧಾ ಸಂಚಾಲಕರು ಶ್ರೀ ಮಂಜುನಾಥ್ ಚಿಕನ್ಕೊಪ್ಪ, ಕೇಂಬ್ರಿಡ್ಜ್ ಪಬ್ಲಿಕ್ ಶಾಲೆ ವಸುಂಧರಾ ನಗರ ಕಾರಟಗಿ, ಮೊಬೈಲ್ ಸಂಖ್ಯೆ ಏಳು ಆರು ಏಳು ಆರು ಎರಡು ಒಂದು ಸೊನ್ನೆ ಏಳು ಏಳು ನಾಲ್ಕು. ಗಂಗಾವತಿ ತಾಲೂಕು ಶ್ರೀ ಸುರೇಶ್ ಕಲಾಪ್ರಿಯ ಸ್ಪರ್ಧಾ ಸಂಚಾಲಕರು, ಸ್ಥಳ ಭಾರತೀಯ ಬಾಲ ವಿದ್ಯಾಲಯ ಪ್ರಗತಿ ನಗರ ಮರಳಿ, ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಒಂದು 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 ಏಳು ಸೊನ್ನೆ ಐದು ಆರು ಸೊನ್ನೆ. ಯಾದಗಿರಿ ಜಿಲ್ಲೆ ಶಹಾಪುರ ತಾಲೂಕು ಸ್ಪರ್ಧಾ ಸಂಚಾಲಕರು ನಾರಾಯಣಾಚಾರಿ, ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಎರಡು ಎಂಟು ಮೂರು ಎಂಟು ನಾಲ್ಕು ಎಂಟು ಒಂಬತ್ತು. ಸ್ಥಳ ಶಾರದಾ ಆಂಗ್ಲ ಮಾಧ್ಯಮ ಶಾಲೆ. ಹುಣಸಗಿ ತಾಲೂಕು ಸ್ಪರ್ಧಾ ಸಂಚಾಲಕರು ವಿಜಯಕುಮಾರ್ ದೇಸಾಯಿ, ಬಸವರಾಜ ಸ್ವಾಮಿ ವಿಕಾಸ್ ಅಕಾಡೆಮಿ ಸಂಚಾಲಕರು, ಮೊಬೈಲ್ ಸಂಖ್ಯೆ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಒಂದು ಆರು ಎರಡು ಆರು ಮೂರು ಒಂಬತ್ತು. ಸ್ಥಳ ನೂತನ ಪಬ್ಲಿಕ್ ಶಾಲೆ ಹುಣಸಗಿ. ಗುರುಮಿಟ್ಕಲ್ ತಾಲೂಕು ಸ್ಪರ್ಧಾ ಸಂಚಾಲಕರು ಚಂದ್ರಶೇಖರ್ ಪಾಟೀಲ್, ಮೊಬೈಲ್ ಸಂಖ್ಯೆ ಆರು ಮೂರು ಆರು ಸೊನ್ನೆ ಏಳು ಒಂದು ಐದು ಐದು ಏಳು ಐದು. ಸ್ಥಳ ಶ್ರೀ ಮುರುಘರಾಜೇಂದ್ರ ಹಿರಿಯ ಪ್ರಾಥಮಿಕ ಶಾಲೆ ಖಾಸಾಮಠ ಗುರುಮಿಟ್ಕಲ್. ಯಾದಗಿರಿ ತಾಲೂಕು ಆರ್ವಿ ಪ್ರೌಢಶಾಲೆ ಲಕ್ಷ್ಮೀನಗರ ಯಾದಗಿರಿ. ಸ್ಪರ್ಧಾ ಸಂಚಾಲಕರು ಶ್ರೀ ಷಣ್ಮುಖಪ್ಪ ತಾಂಬುಳ್ಕರ್, ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಆರು ನಾಲ್ಕು ಸೊನ್ನೆ ಒಂಬತ್ತು ಎರಡು ಆರು ಎಂಟು ನಾಲ್ಕು. ವಡಗೇರ ತಾಲೂಕು ಸರ್ಕಾರಿ ಪ್ರೌಢಶಾಲೆ ವಡಗೇರ. ಸ್ಪರ್ಧಾ ಸಂಚಾಲಕರು ಶ್ರೀ ಶಿವಕುಮಾರ್. ಬಳ್ಳಾರಿ ಜಿಲ್ಲೆ ಬಳ್ಳಾರಿ ನಗರ ಸ್ಪರ್ಧಾ ಸಂಚಾಲಕರು ಶಿವೇಶ್ವರಗೌಡ ಕಲ್ಕಂಬ. ಸ್ಪರ್ಧೆ ನಡೆಯುವ ಸ್ಥಳ ಬಿಪಿಎಸ್ಸಿ ಶಾಲೆ ಅನಂತಪುರ ರಸ್ತೆ ಬಳ್ಳಾರಿ. ಮೊಬೈಲ್ ಸಂಖ್ಯೆ ಒಂಬತ್ತು ಒಂದು ನಾಲ್ಕು ಒಂದು ಆರು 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 ನಾಲ್ಕು ಸೊನ್ನೆ ಒಂದು. ಬಳ್ಳಾರಿ ಗ್ರಾಮಾಂತರ ಶ್ರೀ ಸುಬ್ಬಣ್ಣ ಬಿಪಿಎಸ್ಸಿ ಶಾಲೆ ಅನಂತಪುರ ರಸ್ತೆ ಬಳ್ಳಾರಿ. ಮೊಬೈಲ್ ಸಂಖ್ಯೆ ಏಳು ಆರು ಏಳು ಆರು ಏಳು ಒಂದು ಸೊನ್ನೆ ಆರು ಮೂರು ಏಳು. ಕುರುಗೋಡು ತಾಲೂಕು ಶ್ರೀ ಬಸಪ್ಪ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಕುರುಗೋಡು. ಮೊಬೈಲ್ ಸಂಖ್ಯೆ ಏಳು ಎರಡು ಸೊನ್ನೆ ನಾಲ್ಕು ಒಂದು ಒಂದು ನಾಲ್ಕು ಒಂಬತ್ತು ಐದು ಐದು. ಸಿರುಗುಪ್ಪ ತಾಲೂಕು ಶ್ರೀ ಸಂತೋಷ್ ಚಾಗಿ ನರಸಯ್ಯ ಮತ್ತು ನರಸಮ್ಮ ಸುಬ್ಬಯ್ಯ ಶಾಲೆ ಸಿರುಗುಪ್ಪ. ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಎಂಟು ಆರು ಒಂದು ಎಂಟು ಎಂಟು ನಾಲ್ಕು ಒಂಬತ್ತು ಒಂಬತ್ತು. ಕಂಪ್ಲಿ ತಾಲೂಕು ಶ್ರೀ ಬಸವರಾಜ್ ಶಾರದಾ ಪ್ರಾಥಮಿಕ ಶಾಲೆ ಕಂಪ್ಲಿ, ಮೊಬೈಲ್ ಸಂಖ್ಯೆ ಎಂಟು ಐದು ನಾಲ್ಕು ಆರು ಒಂಬತ್ತು ಸೊನ್ನೆ ಐದು ಎಂಟು ನಾಲ್ಕು ಆರು. ಸಂಡೂರು ತಾಲೂಕು ಶ್ರೀ ಕುಮಾರಸ್ವಾಮಿ ಮೇಟಿ ಬಿಕೆಜಿ ಗ್ಲೋಬಲ್ ಶಾಲೆ ಸಂಡೂರು, ಮೊಬೈಲ್ ಸಂಖ್ಯೆ ಏಳು ಆರು ಏಳು ಆರು ಎಂಟು ಮೂರು ಎರಡು ಒಂದು ಒಂದು ಒಂಬತ್ತು. ಈ ತಿಳಿಸಲಾದ ಸ್ಪರ್ಧಾ ಸಂಚಾಲಕರ ಹೆಸರು ಮತ್ತು ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ ತಮ್ಮ ಶಾಲೆಯ ಭಾಗವಹಿಸುವ ಮಕ್ಕಳ ಹೆಸರುಗಳನ್ನು ನೋಂದಾಯಿಸಿ ಈ ಸ್ಪರ್ಧೆಗಳನ್ನು ಯಶಸ್ವಿಯಾಗಲು ಸಹಕರಿಸಿ. ಸ್ಪರ್ಧೆಯು ಆಗಸ್ಟ್ ಹನ್ನೊಂದನೇ ತಾರೀಕು ರವಿವಾರದಂದು ನಡೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ನಾಲ್ಕು ಎಂಟು ಮೂರು ಏಳು ಮೂರು ಒಂದು ಮೂರು ಎರಡು ಎರಡು.
ಆತ್ಮೀಯ ಕೇಳುಗರೆ, ಇದಾಗಿತ್ತು ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಸ್ವರ್ಣ ಜಯಂತಿ ಮಹೋತ್ಸವ ಹಾಗೂ ಏಳನೇ ಭಾರತೀಯ ಸಂಸ್ಕೃತಿ ಉತ್ಸವದ ಹಿನ್ನೆಲೆಯಲ್ಲಿ ಈ ಮುಂದೆ ಏರ್ಪಡಿಸಲಾಗುತ್ತಿರುವಂತಹ ಶಾಲಾ ಮಕ್ಕಳ ವಿಶೇಷ ಸ್ಪರ್ಧೆಗಳ ಬಗ್ಗೆ ಮಾಹಿತಿ. ಈ ಮಾಹಿತಿಯನ್ನು ನಮಗೆ ಇದುವರೆಗೆ ನೀಡಿದವರು ಸ್ವರ್ಣ ಜಯಂತಿ ಮಹೋತ್ಸವದ ಕಲಬುರ್ಗಿ ಕಾರ್ಯಾಲಯದ ಪ್ರಮುಖರಾಗಿರುವ ಶ್ರೀಮತಿ ಅಂಬಿಕಾ ಎಸ್ ಶಳ್ಳಗಿ ಅವರು. ಆತ್ಮೀಯ ಕೇಳುಗರೆ, ಗಮನಿಸಿ, ಕಲ್ಯಾಣ ಕರ್ನಾಟಕದ ಎಲ್ಲಾ ತಾಲೂಕಾ ಕೇಂದ್ರಗಳಲ್ಲಿ ಇದೇ ಮುಂಬರುವ ಆಗಸ್ಟ್ ಹನ್ನೊಂದನೇ ತಾರೀಕಿನಂದು ಈ ಸ್ಪರ್ಧೆಗಳು ನಡೆಯಲಿವೆ. ದಯವಿಟ್ಟು ಶಾಲೆಯ ವಿದ್ಯಾರ್ಥಿಗಳು ಈ ಸ್ಪರ್ಧೆಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುವಂತೆ ಶಿಕ್ಷಕರು, ಶಾಲೆಯ ಆಡಳಿತ ಮಂಡಳಿಯವರು ಕಾಳಜಿ ವಹಿಸಲು ವಿಕಾಸ್ ಅಕಾಡೆಮಿ ಹಾಗೂ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಕೋರುತ್ತದೆ. ಇದಾಗಿತ್ತು ನಮ್ಮ ಈ ವಾರದ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ. ಮುಂದಿನ ರವಿವಾರ ಮತ್ತೆ ಸಿಗೋಣ. ಎಲ್ಲರಿಗೂ ವಂದನೆಗಳು.
ಬನ್ನಿ ಬನ್ನಿ ಸ್ವಾಗತವು ನಿಮಗೆ ರಾಷ್ಟ್ರಕೂಟ ಕೆಲಕ್ಕೆ.
ಇದುವರೆಗೆ ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ ಪ್ರಸಾರವಾಯಿತು. ಪ್ರಸ್ತುತಿ ಲಕ್ಷ್ಮೀಕಾಂತ್ ಪಾಟೀಲ್. ಈ ಕಾರ್ಯಕ್ರಮದ ಪ್ರಾಯೋಜಕರು ವಿಕಾಸ್ ಅಕಾಡೆಮಿ ಕಲಬುರಗಿ ಮತ್ತು
ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ ಪಂಚಮಂಡಳಿ ಸೇಡಂ.
ಧರ್ಮ ಮತ್ತು ಸಂಸ್ಕೃತಿಗೆ, ನಾಡಿನ ಸಮಗ್ರ ವಿಕಾಸಕ್ಕೆ ಮುಡುಪಾದ ಕಲ್ಯಾಣ ಕರ್ನಾಟಕದಲ್ಲಿನ ಅನುಭವದ ಸ್ಥಳ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ.
ಬನ್ನಿ, ಸಹಬಾಳ್ವೆಯೊಂದಿಗೆ ಶ್ರಮಿಸೋಣ, ಪ್ರಕೃತಿ ಕೇಂದ್ರಿತ ಸಮಗ್ರ ವಿಕಾಸಕ್ಕಾಗಿ ದುಡಿಯೋಣ.
ಈ ಸರಣಿ ಕಾರ್ಯಕ್ರಮ ರಾಜ್ಯದ ಎಲ್ಲ ಆಕಾಶವಾಣಿ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.